Vijayanagara ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಏಕಶಿಲಾ ಬೆಟ್ಟದ ಶ್ರೀ ಬಂಡೆ ರಂಗನಾಥ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವ ಜರುಗಿತು. ಈ ಕಾರ್ತಿಕೋತ್ಸವದ ನಿಮಿತ್ತ ಪಟಾಕಿಯನ್ನು ಸಿಡಿಸುವ ಮೂಲಕ ಆರಾಧ್ಯ ದೈವದ ಬಂಡೆ ರಂಗನಾಥನ ಕಾರ್ತಿಕೋತ್ಸವವನ್ನು ನೆರವೇರಿಸಲಾಯಿತು. ಬಂಡೆ ರಂಗನಾಥ ದೇವಸ್ಥಾನವು ಏಕಶಿಲಾ ಬೆಟ್ಟದಿಂದ ಕೂಡಿದ್ದು, ಸುತ್ತಲೂ ತುಂಗಭದ್ರಾ ನದಿಯಿಂದ ಆವರಿಸಿಕೊಂಡಿದೆ. ಇದು ಈಗಾಗಲೇ ಐತಿಹಾಸಿಕ ಸ್ಥಳವಾಗಿ ಕಂಡಿದ್ದು, ಧಾರ್ಮಿಕ ದತ್ತಿ ಇಲಾಖೆ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುತ್ತಿದೆ. ಶ್ರೀ ಬಂಡೆರಂಗನಾಥ ದೇವಸ್ಥಾನದ ಅಧ್ಯಕ್ಷರಾದ ಶ್ರೀ ನಂದೀಪುರ ಸುಕ್ಷೇತ್ರ ಮಹೇಶ್ವರ ಸ್ವಾಮಿಗಳು ದೀಪ ಹಚ್ಚುವುದರ ಮೂಲಕ ಚಾಲನೆಯನ್ನು ನೀಡಿದರು. ಇನ್ನು ಈ ವೇಳೆ ಲಕ್ಷ್ಮಣ ಗಂಗಾಧರಗೌಡ, ಎಸ್ ಮಂಜುನಾಥ್, ಪರಶುರಾಮ್ ಸುಣಗಾರ್, ಮಂಜುನಾಥ್ ಪಾಟೀಲ್ ಇತರರು ಉಪಸ್ಥಿತರಿದ್ದರು. Esamaya Kannada News, Vijayanagara.